ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಜೀವನದಲ್ಲಿ ನಿಮ್ಮ ಸ್ನೇಹಿತರ ಜೊತೆ ಇರ್ಬೋದು, ನಿಮ್ಮ ಬಂಧು ಬಾಂಧವರ ಜೊತೆ ಇರ್ಬೋದು, ಅಥವಾ ನಿಮ್ಮ ಕೊಲೀಗ್ಸ್ಗಳಿರ್ಬೋದು, ಅಂಥವರ ಜೊತೆ ನಾವು ಪ್ರೀತಿ ವಿಶ್ವಾಸದಿಂದ ಸದಾ ನೂರು ವರ್ಷಗಳ ಕಾಲ ಚೆನ್ನಾಗಿರಬೇಕು ಅಂತ ಬಯಸೋವಂಥವ್ರು, ಅನ್ಯೋನ್ಯತೆಯಿಂದ ಇರಬೇಕು ಅಂತ ಬಯಸೋವಂಥವ್ರು, ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯವಾಗಿ ಇರಬೇಕು ಅಂತ ಬಯಸೋವಂಥವ್ರು ಯಾರೇ ಆಗಿದ್ರೂ ಕೂಡ ಇಂಥ ವಸ್ತುಗಳನ್ನ ಅವರು ನಿಮಗೆ ಏನಾದರೂ ಫ್ರೀಯಾಗಿ ಕೊಡ್ತೀನಿ ಅಂತಂದ್ರು ಖಂಡಿತವಾಗ್ಲೂ ನೀವು ಇಂಥ ವಸ್ತುಗಳನ್ನ ಬೇರೆಯವರಿಂದ ಈಸ್ಕೊಂಬೇಡಿ. ಯಾಕಂದರೆ ನೀವು ಇಂಥ ವಸ್ತುಗಳನ್ನ ನೀವು ಬೇರೆಯವರಿಂದ ನೀವು ಫ್ರೀಯಾಗಿ ಉಚಿತವಾಗಿ ನೀವು ತಗೊಂಡಾಗ ಅವರ ನಡುವೆ ಇರುವಂತಹ ನಿಮ್ಮ ಮತ್ತು ಅವರ ನಡುವೆ ಇರುವಂತಹ ಪ್ರೀತಿ ಸಂಬಂಧಗಳು ದೂರ ಆಗೋಂಥದ್ದಾಗ್ಬೋದು, ಜಗಳ ಅನ್ನ ಆಗೋಂಥದ್ದಿರ್ಬೋದು, ಅಥವಾ ಕಿತ್ತಾಟ ಆಗ್ಬೋದು, ಅಥವಾ ನಿಮ್ಮ ನಡುವೆ ಅವರ ನಡುವೆ ಸ್ನೇಹ ಅನ್ನೋದು ಮುರಿದೋಗೋವಂಥದ್ದಾಗ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ಮನಸ್ತಾಪಗಳು ಬರೋ ಅಂಥದ್ದು ಆಗ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಖಂಡಿತವಾಗ್ಲೂ ಇಂಥ ವಸ್ತುಗಳನ್ನ ನಾವು ಖಂಡಿತವಾಗ್ಲೂ ಬೇರೆಯವರಿಂದ ಈಸ್ಕೊಂಬಾರ್ದು. ಆ ವಸ್ತುಗಳು ಯಾವುವು ಅಂದರೆ ನೋಡಿ ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ವಾಸ್ತುಶಾಸ್ತ್ರಕ್ಕೆ ವಿಶೇಷವಾದ ಮಹತ್ವವಿದೆ. ಆದ್ದರಿಂದ ಆರ್ಥಿಕ ಸ್ಥಿತಿ ಮತ್ತು ಸಂತೋಷ ಮತ್ತು ಸಮೃದ್ಧಿಯನ್ನು ಸುಧಾರಿಸಲು ವಾಸ್ತುದಲ್ಲಿ ಅನೇಕ ಪ್ರಮುಖ ವಿಷಯಗಳನ್ನು ಉಲ್ಲೇಖಿಸಲಾಗಿದೆ. ಈ ನಿಯಮಗಳನ್ನು ಅನುಸರಿಸುವ ಜನರು ಸಂತೋಷದ ಜೀವನವನ್ನು ಕೂಡ ಹೊಂದಿರುತ್ತಾರೆ. ಈ ನಿಯಮಗಳನ್ನು ನಿರ್ಲಕ್ಷಿಸುವುದರಿಂದ ಜೀವನದಲ್ಲಿ ತೊಂದರೆಗಳಿಂದ ತುಂಬಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ವಾಸ್ತು ನಿಯಮಗಳನ್ನು ಪಾಲಿಸುವುದು ಒಂದು ರೀತಿಯ ಮುಖ್ಯವಾದ ಕಾರಣವಾಗಿರುತ್ತದೆ. ಶಾಸ್ತ್ರದಲ್ಲಿ ಯಾರಿಂದಲೂ ಇವುಗಳನ್ನು ಉಚಿತವಾಗಿ ತೆಗೆದುಕೊಳ್ಳಬಾರದು ಅಂತ ಹೇಳಲಾಗುತ್ತದೆ. ಅವುಗಳು ಯಾವುವು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನೀವು ಉಪ್ಪನ್ನ ನೀವು ಯಾವುದೇ ಕಾರಣಕ್ಕೂ ಬೇರೆಯವರ ಮನೆಯಿಂದಾಗಲಿ ಅಥವಾ ಬೇರೆಯವರ ಕೈಯಿಂದಾಗಲಿ ಖಂಡಿತವಾಗ್ಲೂ ನೀವು ಉಪ್ಪನ್ನ ತಗೊಳ್ಳೋಕ್ಕೆ ಹೋಗಬಾರ್ದು. ವಾಸ್ತುಶಾಸ್ತ್ರದಲ್ಲಿ ಉಪ್ಪನ್ನು ಶನಿಗೆ ಸಂಬಂಧಿಸಿದ್ದು ಎಂದು ಪರಿಗಣಿಸಲಾಗಿದೆ. ಯಾರೊಬ್ಬರಿಂದ ಉಚಿತವಾಗಿ ಉಪ್ಪನ್ನು ತೆಗೆದುಕೊಂಡು ಅದನ್ನು ಬಳಸುವುದರಿಂದ ವ್ಯಕ್ತಿಯ ಮೇಲಿನ ಸಾಲದ ಹೊರೆ ಹೆಚ್ಚಾಗುತ್ತದೆ. ಬೇರೊಬ್ಬರಿಂದ ಉಪ್ಪನ್ನು ತೆಗೆದುಕೊಂಡು ಅದನ್ನು ಬಳಸುವುದರಿಂದ ವ್ಯಕ್ತಿಯು ಆರ್ಥಿಕವಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತೊಂದರೆಗೊಳಗಾಗುತ್ತಾನೆ. ಉಚಿತವಾಗಿ ತೆಗೆದುಕೊಂಡ ಉಪ್ಪನ್ನು ಬಳಸುವುದರಿಂದ ರೋಗಬಾಧೆ, ಸಾಲಬಾಧೆ ಹೆಚ್ಚುತ್ತದೆ. ಆದ್ದರಿಂದ ಉಪ್ಪನ್ನು ಉಚಿತವಾಗಿ ತೆಗೆದುಕೊಳ್ಳಬೇಡಿ, ಜೊತೆಗೆ ಅದನ್ನು ಯಾರಿಗೂ ಸಹ ನೀಡಬೇಡಿ. ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನೀವು ಯಾರ ಹತ್ರನಾದ್ರೂ ಉಪ್ಪನ್ನ ನೀವು ತಗೊಂಡ್ರೆ ನಿಮಗೆ ಈ ರೀತಿ ಸಮಸ್ಯೆಗಳು ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ರೋಗ ಬಾಧೆಗಳು ಜಾಸ್ತಿ ಆಗುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ನಿಮಗೆ ಪ್ರಗತಿ ಆಗೋದಿಲ್ಲ. ಅದ್ರ ಜೊತೆ ಜೊತೆಯಾಗಿ ನಿಮಗೆ ಯಾವಾಗಲೂ ಮಾನಸಿಕವಾಗಿ ಕುಗ್ಗೋಗ್ಬಿಡ್ತೀರಾ, ಮತ್ತು ದೈಹಿಕವಾಗಿ ಕೂಡ ನಿಮಗೆ ತೊಂದರೆಗಳು ಆಗುತ್ತೆ. ಅದಕ್ಕೋಸ್ಕರ ನೀವು ಉಪ್ಪನ್ನು ಈಸ್ಕೊಂಡ್ಲೂ ಬೇಡಿ, ನೀವು ಸಹ ಕೊಡಬೇಡಿ. ಆದರೆ ನೀವು ಉಪ್ಪನ್ನು ದಾನವಾಗಿ ಕೊಡಬೇಕು ಅಂದಾಗ, ನೀವು ಯಾವುದೇ ಒಂದು ಉಪ್ಪನ್ನು ನೀವು ಕೊಡಬೇಕು ಅಂದಾಗ ದೇವಸ್ಥಾನಗಳಿಗೆ ನೀವು ದಾನವಾಗಿ ಕೊಟ್ಟಾಗ ಆ ಥರದ ಸಮಸ್ಯೆ ಬರೋದಿಲ್ಲ. ಅಥವಾ ಎಲ್ಲಾದರೂ ಒಂದು ಸಮಾಜ ಕಾರ್ಯಗಳಿಗೆ ವಿಶೇಷವಾಗಿ ಊಟ ವಸತಿಗಳಿಗೆ ಅನಾಥಾಶ್ರಮಗಳಿರ್ಬೋದು ಅಥವಾ ಯಾವುದೇ ಒಂದು ಊಟದ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಅಂಥ ಟೈಮ್ಗಳಲ್ಲಿ ನಾವು ದೇವತಾ ಕಾರ್ಯಗಳಿಗೆ ಅಥವಾ ಒಂದು ಕಷ್ಟದಲ್ಲಿರುವಂತಹ ಬಡ ಕುಟುಂಬಗಳಿಗೆ ನಾವು ಅನ್ನದಾನದ ವ್ಯವಸ್ಥೆ ಮಾಡಿರೋಂಥ ಟೈಮ್ಗಳಲ್ಲಿ ನಾವು ಉಪ್ಪನ್ನ ದಾನವಾಗಿ ಕೊಟ್ಟಾಗ ಅದು ದಾನ ಅನ್ಸ್ಕೊಳ್ಳುತ್ತೆ. ಆದರೆ ನಾವು ಚಿಕ್ಕ ಪುಟ್ಟ ವಸ್ತುಗಳು, ಈಗ ಫ್ರೆಂಡ್ಸ್ಗಳ ಜೊತೆ ಇರ್ತೀವಿ ಅಥವಾ ಅಕ್ಕಪಕ್ಕದ ಮನೆಗಳವ್ರ ಜೊತೆ ಇರ್ತೀವಿ, ನೋಡಿ ಅಮ್ಮ ಇವತ್ತು ನಮ್ಮ ಮನೇಲಿ ಉಪ್ಪು ಖಾಲಿ ಆಗಿಬಿಟ್ಟಿದೆ, ಈ ತಕ್ಷಣ ನಾವು ಅಡುಗೆ ಮಾಡ್ತಾ ಇದ್ದೀವಿ, ದಯವಿಟ್ಟು ಒಂದು ಗ್ಲಾಸ್ ಉಪ್ಪು ಕೊಡಿ ಅಂತ ಅಂತಾರೆ, ಅಥವಾ ಒಂದು ಚಿಟಿಕೆ ಉಪ್ಪು ಕೊಡಿ ಅಂತಾರೆ. ಆ ರೀತಿ ಉಪ್ಪುಗಳನ್ನ ನೀವು ಕೊಡೋದಾಗಲಿ ಅಥವಾ ಈಸ್ಕೊಳ್ಳೋದಾಗಲಿ ಖಂಡಿತವಾಗ್ಲೂ ನೀವು ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ಸ್ನೇಹಿತರೆ, ವಿಶೇಷವಾಗಿ ಕರವಸ್ತ್ರ ಅಂದರೆ ಕರ್ಚೀಪು. ಯಾರಾದ್ರೂ ನಿಮ್ಮ ಸ್ನೇಹಿತರು ಆತ್ಮೀಯರು ಇದ್ದಾರೆ, ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಇದ್ದಾರೆ ಅಂತ ನೀವು ಬಯಸೋವಂಥವ್ರು ಕರ್ಚೀಪ್ನ ನೀವು ನಿಮ್ಮ ಸ್ನೇಹಿತರಿಗೆ ಖಂಡಿತವಾಗ್ಲೂ ಕೊಡೋಕೆ ಹೋಗಬೇಡಿ. ಯಾಕಂದರೆ ನೀವು ಕರ್ಚೀಪ್ನ ನೀವು ನಿಮ್ಮ ಸ್ನೇಹಿತರಿಗೆ ನೀವು ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಕುಟುಂಬದಲ್ಲಿರುವಂಥ ಸದಸ್ಯರ ಜೊತೆ ನೀವು ಜಗಳಕ್ಕೆ ಕಾರಣರಾಗ್ತೀರಾ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಕರ್ಚಿಪ್ನ ನೀವು ಯಾವುದೇ ಕಾರಣಕ್ಕೂ ನೀವು ಪ್ರೀತಿಸುವಂಥ ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಅಂಥವರಿಗೆ ನೀವು ಕರ್ಚಿಪ್ಗಳು ತುಂಬ ಚೆನ್ನಾಗಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೀವು ಕರ್ಚಿಪ್ಗಳನ್ನ ಗಿಫ್ಟಾಗಿ ಕೊಟ್ಟಿದ್ದೆ ಆದರೆ ನಿಮ್ಮಲ್ಲಿ ಜಗಳ ಆಗುತ್ತೆ, ಮನಸ್ತಾಪಗಳಾಗುತ್ತೆ, ಭಿನ್ನಾಭಿಪ್ರಾಯಗಳಾಗಿ ನೀವಿಬ್ಬರು ದೂರ ಆಗೋವಂಥದ್ದು ಖಂಡಿತವಾಗ್ಲೂ ಆಗೋವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಈ ಕ್ಷಣ ನೀವು ಚೆನ್ನಾಗಿರ್ಬೋದು, ಮದುವೆ ಆದ ನಂತರದಲ್ಲೂ ಯಾವತ್ತೋ ಒಂದಿನ ಯಾವುದೋ ಒಂದು ರೀತಿಯಲ್ಲಿ ಭಿನ್ನಾಭಿಪ್ರಾಯಗಳು ನಿಮಗೆ ಸ್ಟಾರ್ಟ್ ಆಗಿ ನೀವು ದೂರ ಆಗೋವಂಥದ್ದು ಸಂದರ್ಭ ಬಂದರೂ ಬರ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಕರ್ಚಿಪ್ನ ಕೊಡಬಾರ್ದು. ಉಚಿತವಾಗಿ ತೆಗೆದುಕೊಂಡ ಕರವಸ್ತ್ರವನ್ನು ಬಳಸುವುದು ಕುಟುಂಬದಲ್ಲಿ ಜಗಳಕ್ಕೆ ಕಾರಣವಾಗಬಹುದು ಮತ್ತು ನೀವು ಯಾರಿಂದ ಉಚಿತವಾಗಿ ಕರವಸ್ತ್ರವನ್ನು ತೆಗೆದುಕೊಂಡಿದ್ದೀರೋ ಅವರು ಭವಿಷ್ಯದಲ್ಲಿ ನಿಮ್ಮ ಸಂಬಂಧವನ್ನು ಹಾಳು ಮಾಡಬಹುದು ಎಂದು ಹೇಳಲಾಗುತ್ತದೆ. ಇದಲ್ಲದೆ ಕುಟುಂಬ ಸದಸ್ಯರ ನಡುವಿನ ಸಂಬಂಧಗಳು ಸಹ ಹದಗೆಡಲು ಪ್ರಾರಂಭಿಸುತ್ತದೆ. ಅಂತಹ ಪರಿಸ್ಥಿತಿಯಿಂದಲೇ ಯಾರಿಂದಲೂ ಉಚಿತ ಕರವಸ್ತ್ರವನ್ನು ತೆಗೆದುಕೊಳ್ಳಬೇಡಿ, ಅದನ್ನು ಯಾರಿಗೂ ಸಹ ನೀಡಬೇಡಿ. ಅದಕ್ಕೋಸ್ಕರ ನೀವು ಕರ್ಚಿಪ್ನ ನೀವು ಯಾರಿಗೂ ಕೊಡಬೇಡಿ, ನೀವು ಯಾರಿಂದಲೂ ಕೂಡ ನೀವು ಈಸ್ಕೊಬೇಡಿ. ಯಾಕಂದರೆ ಈ ರೀತಿ ನೀವು ಕೊಟ್ಟು ನೀವು ಈಸ್ಕೊಂಡಾಗ ನಿಮ್ಮಲ್ಲಿ ಅಷ್ಟೇ ಎಷ್ಟೋ ಅನ್ಯೋನ್ಯವಾಗಿರ್ತೀರ, ಆದರೆ ಆಮೇಲೆ ಆಮೇಲೆ ಒಂದಲ್ಲ ಒಂದು ದಿನ ನಿಮ್ಮಲ್ಲೇ ಭಿನ್ನಾಭಿಪ್ರಾಯಗಳು ಬೇರೆ ಬೇರೆ ಆಗಿ ಜಗಳಗಳಾಗ್ಬೋದು. ಅದು ನಿಮ್ಮಿಂದ ಶಾಶ್ವತವಾಗಿ ಅವರು ನಿಮ್ಮಿಂದ ದೂರ ಹೋಗೋವಂಥದ್ದು ಇರ್ಬೋದು, ಮನಸ್ತಾಪಗಳು ಬರ್ಬೋದು, ಕಿತ್ತಾಟ ಬರ್ಬೋದು. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಕರ್ಚಿಪ್ನ ತಗೊಳ್ಳಬೇಡಿ ಮತ್ತು ನೀವು ಕೊಡಲೂಬೇಡಿ. ಅದಾದಮೇಲೆ ನೀವು ಕಬ್ಬಿಣದ ವಸ್ತುಗಳನ್ನ ಸಹ ನೀವು ಯಾರಿಂದಲೂ ಆಗಲಿ ಉಚಿತವಾಗಿ ಈಸ್ಕೊಂಬೇಡಿ. ಅಂದರೆ ಕಬ್ಬಿಣ ಬಂದು ನೋಡು, ಶನಿಗೆ ಸಂಬಂಧಿಸಿದ ಕಬ್ಬಿಣ ಅಥವಾ ಕಬ್ಬಿಣದಿಂದ ತಯಾರಿಸಿದ ವಸ್ತುಗಳನ್ನು ಯಾರಿಂದಲೂ ಉಚಿತವಾಗಿ ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ. ಕಬ್ಬಿಣವನ್ನು ಮನೆಗೆ ತರುವುದು ಬಡತನ, ಅಡೆತಡೆಗಳು ಮತ್ತು ಒತ್ತಡಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಕಬ್ಬಿಣವನ್ನು ಉಚಿತವಾಗಿ ಬಳಸುವುದರಿಂದ ಜೀವನದಲ್ಲಿ ಒಂದಿಲ್ಲ ಒಂದು ಸಮಸ್ಯೆ ಉಂಟಾಗುತ್ತದೆ. ಈ ಕಾರಣದಿಂದಾಗಿ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿಯ ಕೂಡ ಪ್ರತಿಕೂಲವಾಗಲು ಪ್ರಾರಂಭಿಸುತ್ತದೆ. ಅದಕ್ಕೋಸ್ಕರ ನೀವು ಯಾರಾದರೂ ಉಚಿತವಾಗಿ ನಿಮಗೆ ಕಬ್ಬಿಣದ ಸಾಮಗ್ರಿಗಳನ್ನ ಕೊಡ್ತಾರೆ ಅಂದರೆ ಅವರಲ್ಲಿರೋಂತಹ ಯಾವುದೋ ಒಂದು ರೀತಿಯ ದೋಷಗಳಿರ್ಬೋದು, ಅಪಮೃತ್ಯು ದೋಷಗಳ ಕಂಟಕಗಳಿರ್ಬೋದು, ದೋಷಗಳಿರ್ಬೋದು, ಯಾವುದೋ ಒಂದು ಬಾಧೆ ಅವರಿಗೆ ಅವರಲ್ಲಿ ಇರುತ್ತೆ, ಅಥವಾ ಅವರು ಮಾಡಿದಂತಹ ಯಾವುದೋ ಒಂದು ಪಾಪಕರ್ಮ ನಮಗೆ ಟ್ರಾನ್ಸ್ಫರ್ ಆಗೋವಂಥದ್ದು ಆಗ್ಬಿಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಯಾವತ್ತಾದರೂ ಒಂದು ಕಬ್ಬಿಣದ ವಸ್ತುಗಳನ್ನ ನೀವು ಬೇರೆಯವರಿಂದ ನೀವು ತಗೊಳ್ಳೋ ಅಂಥದ್ದಿರ್ಬೋದು, ಕೊಡ್ಲಿ ಆಗಿರ್ಬೋದು, ಮಚ್ಚ ಆಗಿರ್ಬೋದು, ಚಾಕು ಆಗಿರ್ಬೋದು, ಚೂರಿ ಆಗಿರ್ಬೋದು, ಕತ್ತರಿಗಳಾಗಿರ್ಬೋದು, ಬ್ಲೇಡ್ಗಳಾಗಿರ್ಬೋದು, ಒಟ್ಟಿನಲ್ಲಿ ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನ ನೀವು ಯಾರಿಂದಲೂ ಉಚಿತವಾಗಿ ನೀವು ಪಡ್ಕೊಂಬೇಡಿ, ಬೇರೆಯವ್ರಿಗೂ ನೀವು ಕೊಡೋಕೆ ಹೋಗಬೇಡಿ. ಅಕಸ್ಮಾತ್ ನಿಮಗೆ ಕಬ್ಬಿಣದ ಸಾಮಗ್ರಿಗಳನ್ನ ಅವರು ನಿಮಗೆ ಅವಶ್ಯಕವಾಗಿ ಮೂಲಭೂತ ಸೌಕರ್ಯಗಳನ್ನ ನಾವು ಪೂರೈಸ್ಕೊಳ್ಳೋದಕ್ಕೋಸ್ಕರ ನಾವು ಇವಾಗ ಒಂದು ಮನೆ ಕಟ್ತಾ ಇರ್ತೀವಿ, ಆವಾಗ ನಮಗೆ ದುಡ್ಡಿನ ಸಮಸ್ಯೆಗಳಿರುತ್ತೆ. ಯಾರೋ ಒಬ್ಬರು ಸ್ನೇಹಿತರು, ಬಿಡಪ್ಪ ನಾನು ನಿನಗೆ ಮನೆಗೆ ಬೇಕಾಗಿರೋಂಥ ಪೂರಕವಾದ ವಸ್ತುಗಳನ್ನ ನಾನು ನಿನಗೆ ಕೊಡಿಸ್ತೀನಿ ಅಂತ ಅನ್ನುವಾಗ ಪೂರ್ತಿ ನೀವು ದುಡ್ಡನ್ನು ಕೊಟ್ಟು ಈಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ನೀವು ಅವರು ಕೊಟ್ಟಿದ್ದಂತಹ ಕಬ್ಬಿಣದ ವಸ್ತುಗಳಿಗೆ ನಿಮ್ಮಲ್ಲಿರೋ ಅಂಥದ್ದು ಅವರು ಒಂದು ಸಾವಿರ ರೂಪಾಯಿ ವಸ್ತುಗಳನ್ನಾದರೂ ಕೊಡಿಸಿದ್ರೆ ನೀವು ಒಂದು ಹತ್ತು ರೂಪಾಯಿ ಆದ್ರೂ ಅವರ ಕೈಗೆ ಕೊಟ್ಟು ನೀವು ತಗೊಬೇಕಾಗುತ್ತೆ. ಅವಾಗ ನೀವು ತಗೊಂಡಾಗ ನೀವು ಹತ್ತು ರೂಪಾಯಿ ಕೊಟ್ಟರು ಅದು ದುಡ್ಡು ದುಡ್ಡು ಅನ್ಸ್ಕೊಳ್ಳುತ್ತೆ. ಆಗ ನೀವು ದುಡ್ಡು ಕೊಟ್ಟು ಕೊಂಡ್ಕೊಂಡೇ ಇರೋ ಥರ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಈ ರೀತಿ ನೀವು ಕಬ್ಬಿಣದ ವಸ್ತುಗಳನ್ನ ನೀವು ತಗೊಳ್ ತಗೊಂಡ್ಲೇಬಾರ್ದು. ಅದು ಅನಿವಾರ್ಯತೆ ಇದೆ ಅಂತ ಅಂದಾಗ ನೀವು ತಗೊಳ್ಳುವಾಗ ಹತ್ತು ರೂಪಾಯಿ ಆದ್ರೂ ನೀವು ಕೊಟ್ಟು ತಗೊಬೇಕಾಗುತ್ತೆ. ಅವಾಗ ಅದು ದಾನ ಅಂತ ಅನ್ಸ್ಕೊಳ್ಳಲ್ಲ ಅಥವಾ ಉಚಿತವಾಗಿ ಅಂತ ಅನ್ಸ್ಕೊಳ್ಳಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲ ಲಕ್ಷಾಂತರ ರೂಪಾಯಿದ ವಸ್ತುಗಳನ್ನ ಕೊಡಿಸ್ತಾ ಇದ್ದಾರೆ ಅಂದರೆ ನೀವು ಒಂದು ಸಾವಿರ ರೂಪಾಯಿ ಆದ್ರೂ ಯಾವ ವ್ಯಕ್ತಿ ನಿಮಗೆ ಉಚಿತವಾಗಿ ಕೊಡ್ತಾ ಇದ್ದಾರೋ ಆ ವ್ಯಕ್ತಿಗಳಿಗೆ ನೀವು ಇದನ್ನ ಕೊಡ್ಬೋದು ಸ್ನೇಹಿತರೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೀವು ಸೂಜಿಗಳು ನಿಮಗೆ ಗೊತ್ತಿರೋದಿಲ್ಲ ಸ್ನೇಹಿತರೆ. ಸೂಜಿಗಳನ್ನ ನೀವು ನಿಮ್ಮ ಅಕ್ಕಪಕ್ಕದ ಸ್ನೇಹಿತರ ನಡುವೆ ನೀವು ತುಂಬ ಅನ್ಯೋನ್ಯವಾಗಿರ್ತೀರಾ, ಯಾವುದೋ ಒಂದು ಪೂಜೆ ಕಾರ್ಯಗಳನ್ನ ಮಾಡ್ತಾ ಇರ್ತೀರಾ, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ರೀತಿಲಿ ಏನೋ ಒಂದು ಅಲಂಕಾರದ ಸೇವೆಗಳಲ್ಲಿ ತೊಡಗಿರ್ತೀರಾ, ಅಂದರೆ ಟೈಲರಿಂಗ್ ಮಾಡ್ತಾ ಇರ್ತೀರಾ, ಅಥವಾ ನೀವು ಒಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಅಥವಾ ಯಾವುದೋ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋ ಅಂಥದ್ರಲ್ಲಿ ವಿಶೇಷವಾಗಿ ಈ ಗಾರ್ಮೆಂಟ್ಸ್ಗಳ ಕೆಲಸ ಮತ್ತು ಟೈಲರಿಂಗ್ ಕೆಲಸಗಳು ಮತ್ತು ಹೂ ಕಟ್ಟೋ ವ್ಯವಸ್ಥೆಗಳು ಅಥವಾ ಮನೆಗಳಲ್ಲಿ ಪೂಜೆ ವ್ಯವಸ್ಥೆಗಳನ್ನ ಸಿದ್ಧತೆ ಮಾಡ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ಅಪ್ಪಿ ತಪ್ಪಿ ಕೂಡ ನೀವು ಬೇರೆಯವರ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಸೂಜಿಗಳಿಲ್ಲ ಅಂತ ಹೇಳ್ಬಿಟ್ಟು ಬೇರೆಯವರ ಮನೆಯಲ್ಲಿ ನೀವು ಸೂಜಿಗಳು ಇರುತ್ತೆ ಅಂಥವ್ರನ್ನ ನೀವು ಹೋಗಿ ಒಂದು ಸ್ವಲ್ಪ ಸೂಜಿ ಕೊಡಿ ಅಂತ ಕೇಳಿ ಈಸ್ಕೊಂಬರೋದಾಗಿರ್ಬೋದು, ಅಥವಾ ನಿಮಗೆ ಯಾರಾದರೂ ಗಿಫ್ಟಾಗಿ ಅಥವಾ ಸೂಜಿಗಳನ್ನ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನೀವು ತೊಗೊಂಬಿಡಿ. ಯಾಕಂದರೆ ನೀವು ಸೂಜಿಗಳನ್ನ ನೀವು ತಗೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ವೈವಾಹಿಕ ಜೀವನದಲ್ಲಿ ಅಂದರೆ ಗಂಡ ಹೆಂಡತಿಯ ನಡುವೆ ಬರೋಂಥ ಭಿನ್ನಾಭಿಪ್ರಾಯಗಳ ನಡುವೆ ಜಗಳ ಸ್ಟಾರ್ಟ್ ಆಗುತ್ತೆ, ನಿಮ್ಮಲ್ಲಿ ಅನ್ಯೋನ್ಯತೆ ಇರೋದಿಲ್ಲ. ಪಕ್ಕದ ಮನೆಯವರಿಂದ ನೀವು ಸೂಜಿ ಮತ್ತು ದಾರಗಳನ್ನ ನೀವು ಈಸ್ಕೊಂಬಂದು ಅದನ್ನು ನೀವು ಮತ್ತೆ ವಾಪಸ್ ಕೊಡ್ತಿರೋ ಕೊಡಲ್ವೋ, ಅಥವಾ ಮರ್ತೋಗ್ಬೋದು, ಕಳ್ದೋಗ್ಬೋದು. ಈ ರೀತಿ ಎಲ್ಲ ನೀವು ಮಾಡಿದಾಗ ಅಲ್ಲಿ ನಿಮ್ಮ ಗಂಡ ಹೆಂಡತಿ ನಡುವೆ ಇರೋಂಥ ಅನ್ಯೋನ್ಯವಾದ ಪ್ರೀತಿ ಸಂಬಂಧಗಳು ಒಂದಲ್ಲ ಒಂದು ದಿನ ಬಿರುಕು ಬಿಡೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದರ ಜೊತೆಗೆ ನೀವು ಪ್ರೀತಿ ಮಾಡೋಂಥ ಹುಡುಗ ಅಥವಾ ಹುಡುಗಿಯರ ಮಧ್ಯೆ ನೀವು ಯಾವತ್ತಾದರೂ ಸೂಜಿಗಳನ್ನ ಈಸ್ಕೊಂಡಿರೋದಾಗಲಿ ಅಥವಾ ಅವರಿಂದ ನೀವು ಪಡ್ಕೊಂಡಿರೋದಾಗಲಿ ಕೊಟ್ಟಿದ್ದೇ ಆಗಲಿ ಮಾಡಿದ್ರೆ ಪ್ರೇಮ ಸಂಬಂಧಗಳ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಉಚಿತ ಸೂಜಿಗಳು ಆರ್ಥಿಕ ನಷ್ಟವನ್ನು ಮತ್ತು ಜೀವನದಲ್ಲಿ ಬರಬಹುದಾದ ಅನೇಕ ಸಮಸ್ಯೆಗಳನ್ನು ಸಹ ಉಂಟು ಮಾಡುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿದ್ದರೆ ಸೂಜಿಯನ್ನು ನೀವೇ ಖರೀದಿ ಮಾಡಿ ಬಳಸಬೇಕು. ಬೇರೆಯವರ ಮನೆಯ ಸೂಜಿಗಳನ್ನ ನೀವು ತಗೊಂಬಂದು ಬಳಸೋದಾಗಲಿ ಅಥವಾ ಅವರು ಕೊಟ್ಟಿದ್ದಂತಹ ಸೂಜಿಗಳಲ್ಲಿ ನೀವು ಅದನ್ನು ಬಳಸ್ಕೊಂಡು ನೀವು ಸೇವೆಗಳನ್ನ ಮಾಡಿದ್ದೆ ಆದರೆ ಅದು ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗೋದಿಲ್ಲ ಸ್ನೇಹಿತರೆ. ಅದ್ರ ಜೊತೆ ಜೊತೆಯಾಗಿ ನೀವು ಕೆಲವೊಂದು ಟೈಮ್ಗಳಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ಏನು ಮಾಡ್ತೀರಾ ಅಂತಂದರೆ, ಯಾವುದೋ ಒಂದು ಕಾರಣಕ್ಕೆ ಅಡುಗೆ ಮಾಡುವಂಥ ಸಂದರ್ಭಗಳಲ್ಲಿ ಅಥವಾ ತಲೆಗೆ ಹಾಕುವಂಥ ಎಣ್ಣೆಗಳನ್ನ ಹಾಕುವಂಥ ಸಂದರ್ಭಗಳಲ್ಲಿ ನೀವು ಎಣ್ಣೆನ ನೀವು ಈಸ್ಕೊತೀರಾ, ಅಕ್ಕ ಕೊಡಿ ಅಕ್ಕ ಇವತ್ತು ಎಣ್ಣೆ ಖಾಲಿ ಆಗೋಗಿದೆ, ನಮ್ಮ ಮನೇಲಿ ಈಗ ಅಡುಗೆ ಮಾಡ್ತಾ ಇದ್ದೀವಿ, ಎಣ್ಣೆ ಖಾಲಿ ಆಗೋಗಿದೆ, ದಯವಿಟ್ಟು ಒಂದು ಸ್ವಲ್ಪ ಎಣ್ಣೆ ಕೊಡಿ ಅಂತ ನೀವು ಕೇಳಿ ಈಸ್ಕೊಳ್ಳೋದಿರ್ಬೋದು. ಅಥವಾ ಯಾರಾದರೂ ನಿಮಗೆ ಉಚಿತವಾಗಿ ಎಣ್ಣೆನ ಕೊಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ನೀವು ಎಣ್ಣೆನ ನೀವು ಉಚಿತವಾಗಿ ಈಸ್ಕೊಳ್ಳೋದಾಗಲಿ ಅಥವಾ ಬೇರೆಯವರ ಮನೆಯಿಂದ ನೀವು ಎಣ್ಣೆನ ತಗೊಬಾರ್ದು. ಯಾಕಂದರೆ ಸ್ನೇಹಿತರೆ, ನೀವು ಹೀಗೆ ಕೆಲವು ತೊಂದರೆಗಳಿಂದ ನೀವು ಸಿಲುಕಬಹುದು. ಅಂದರೆ ನಿಮಗೆ ಗೊತ್ತಿಲ್ಲದಂಗೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿರುತ್ತೆ ಮನೆಗಳಲ್ಲಿ, ಇದ್ದಕ್ಕಿದ್ದಂತೆ ಯಾವುದೋ ಒಂದು ದೊಡ್ಡ ಸಮಸ್ಯೆಗಳು ಬಂದು ಒದಗೋದಕ್ಕೆ ಈ ಎಣ್ಣೆನ ನಾವು ಈಸ್ಕೊಳ್ಳೋವಂಥದ್ದಾಗುತ್ತೆ. ಅದರಲ್ಲೂ ನಿಮಗೆ ದುಡ್ಡಿನ ಸಮಸ್ಯೆಗಳು ಬರಬಹುದು. ನೀವು ಬೇರೆಯವರ ಮನೆಯಿಂದ ಎಣ್ಣೆನ ಸಾಲವಾಗಿ ತಂದಿದ್ದೆ ಆದರೆ ಅದು ನಿಮಗೆ ಆರ್ಥಿಕ ಪರಿಸ್ಥಿತಿಯ ಮೇಲೆ, ಅಂದರೆ ನೀವು ಮಾಡೋವಂಥ ವ್ಯವಹಾರ, ಹಣದ ವ್ಯವಹಾರಗಳ ಮೇಲೆ ನಿಮಗೆ ಕೆಟ್ಟ ಪರಿಣಾಮ ಬೀಳುತ್ತೆ. ಆಮೇಲೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಅಂದರೆ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಕಾರ್ಯಗಳೆಲ್ಲ ಸ್ಥಗಿತ ಆಗುತ್ತೆ. ನೀವು ಆ ರೀತಿ ಎಣ್ಣೆನ ನೀವು ತಗೊಬೇಕು ಅಂತ ಬಯಸೋಂಥವ್ರು, ಅಥವಾ ನಿಮಗೆ ಯಾರಾದರೂ ನೋಡಿ ಇವಾಗ ಕರೋನಾ ಟೈಮ್ಗಳಲ್ಲಿ ನಿಮಗೆ ಉಚಿತವಾಗಿ ಎಣ್ಣೆ ಆಹಾರಗಳನ್ನೆಲ್ಲ ದಾನ ಮಾಡಿದ್ದಾರೆ, ಅಂಥ ದಾನಗಳು ನಿಮಗೆ ಸಿಗ್ತಾ ಇದೆ ಅಂದಾಗ ನೀವು ಉಚಿತವಾಗಿ ತಗೊಳ್ಳೋ ಅಂಥ ಸಂದರ್ಭದಲ್ಲಿ ಅನಿವಾರ್ಯತೆ ಇದೆ ಅಂದಾಗ ಅದನ್ನೇ ಹೇಳಿದ್ನಲ್ಲ, ನೂರು ರೂಪಾಯಿ ವಸ್ತುಗೆ ನೀವು ಹತ್ತು ರೂಪಾಯಿ ಆದ್ರೂ ನೀವು ಅವ್ರ ಕೈಗೆ ಕೊಡಬೇಕಾಗುತ್ತೆ. ಆಗ ನೀವು ಹತ್ತು ರೂಪಾಯಿ ಕೊಟ್ಟಾಗ ಅದು ದಾನ ಅನ್ಸ್ಕೊಳ್ಳಲ್ಲ, ಖರೀದಿ ಅಂತ ಅನ್ಸ್ಕೊಳ್ಳುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಯಾವುದೇ ಒಂದು ಉಚಿತವಾಗಿ ಈಸ್ಕೊಳ್ಳೋದ್ ಬದಲು ಹತ್ತು ರೂಪಾಯೋ ಇಪ್ಪತ್ತು ರೂಪಾಯೋ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ಕೊಡೋ ಅಂಥ ವ್ಯಕ್ತಿಗೆ ನೀವು ದುಡ್ಡನ್ನು ಕೊಟ್ಟು ಈಸ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳು ಆಗೋದಿಲ್ಲ. ಅದರಲ್ಲೂ ಅಕ್ಕಪಕ್ಕದ ಮನೆಯವ್ರ ಹತ್ರ ನೀವು ಖಂಡಿತವಾಗ್ಲೂ ಎಣ್ಣೆನ ನೀವು ಸಾಲವಾಗಿ ತೊಗೊಂಬೇಡಿ. ಯಾಕಂದರೆ ನೀವು ಸಾಲವಾಗಿ ತಗೊಂಡಂಥ ಎಣ್ಣೆ ನಿಮಗೆ ಮನೆಯ ಅಭಿವೃದ್ಧಿ ಕಾರ್ಯಗಳು ಯಾವುದೂ ಆಗೋದಿಲ್ಲ. ಸಾಲ ಸೋಲ ಅನ್ನೋದು ಪ್ರತಿದಿನ ಇನ್ನಷ್ಟು ಜಾಸ್ತಿ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಎಣ್ಣೆನ ಈಸ್ಕೊಂಬಾರ್ದು. ಇನ್ನು ನೀವು ದಿನನಿತ್ಯ ಬಳಸುವಂಥ ಹಣದ ವ್ಯವಹಾರನ ನೋಡ್ಕೊಳ್ಳುತ್ತಿರೋಂಥ ಪರ್ಸು ಅಂದರೆ ಯಾರಾದರೂ ನಿಮಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಅಥವಾ ನೀವು ಪ್ರೀತಿಸಿದಂಥ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ನೆಂಟರಿಷ್ಟಾಗಿರ್ಬೋದು, ಯಾರೇ ಆಗಿದ್ರೂ ಒಂದು ಜಾತ್ರೆಗಳಿಗೆ ಹೋಗ್ತಿರ್ತೀರಾ, ಒಂದು ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀರಾ, ಎಲ್ಲಾದರೂ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಆತ್ಮೀಯರು ನಿಮಗೆ ಉಚಿತವಾಗಿ ನಿಮಗೆ ಪರ್ಸ್ಗಳಿರ್ಬೋದು, ವ್ಯಾನಿಟಿ ಬ್ಯಾಗ್ಗಳಿರ್ಬೋದು, ಅಂಥದ್ದನ್ನು ನಿಮಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಅಂಥದ್ದನ್ನು ನೀವು ಈಸ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಅಂಥದ್ದನ್ನು ನೀವು ಈಸ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಜಗಳ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಭಿನ್ನಾಭಿಪ್ರಾಯಗಳು ನಿಮ್ಮ ನಡುವೆ ಅವರ ನಡುವೆ ಮನಸ್ತಾಪಗಳು ಸ್ಟಾರ್ಟ್ ಆಗುತ್ತೆ. ಅದ್ರ ಪ್ರಕಾರ ನೀವು ಉಡುಗೊರೆಯಾಗಿ ನೀವು ಅವರಿಗೆ ಕೊಟ್ಟಿದ್ದೆ ಆದರೆ ಅಥವಾ ಅವರಿಗೆ ನೀವು ತಗೊಂಡಿದ್ದೆ ಆದರೆ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಆ ವ್ಯಕ್ತಿ ಮತ್ತು ಇನ್ನೊಂದು ಜೀವನದಲ್ಲಿ ಇನ್ನೊಬ್ಬರು ಬಂದಾಗ ನಿಮಗೆ ಗೊತ್ತಿಲ್ಲದಂಗೆ ಚೆನ್ನಾಗಿರೋಂಥ ಸಂಬಂಧಗಳು ಇದ್ದಕ್ಕಿದ್ದಂತೆ ದೂರ ಆಗುತ್ತೆ, ಮನಸ್ತಾಪಗಳೇ ಬರುತ್ತೆ. ಆಮೇಲೆ ದುಡ್ಡು ಕಾಸು ವ್ಯವಹಾರ ಅನ್ನೋದು ಚೆನ್ನಾಗಿ ನಡ್ತಿರೋದು ಇದ್ದಕ್ಕಿದ್ದಂತೆ ಸ್ಟಾಪ್ ಆಗಿಬಿಡುತ್ತೆ. ಆ ರೀತಿ ಎಲ್ಲ ಸಮಸ್ಯೆಗಳಾಗುತ್ತೆ. ಹಾಗಾಗಿ ನೀವು ಖಾಲಿ ಪರ್ಸನ್ನ ನೀವು ಗಿಫ್ಟ್ ರೂಪದಲ್ಲಿ ಖಂಡಿತವಾಗ್ಲೂ ನೀವು ಕೊಡಬಾರ್ದು, ಅವರು ಈಸ್ಕೊಂಬಾರ್ದು. ಅಕಸ್ಮಾತ್ ನೀವು ಈಸ್ಕೊಂತೀವಿ ಅಂತಂದಾಗ ಯಾರು ನಿಮಗೆ ಗಿಫ್ಟಾಗಿ ಕೊಡ್ತಿದ್ದಾರೋ ಅವರಿಗೆ ನೀವು ಒಂದಷ್ಟು ದುಡ್ಡನ್ನು ಕೊಟ್ಟು ಆಮೇಲೆ ಈಸ್ಕೊಳ್ಳಿ. ಯಾಕಂದರೆ ಆವಾಗ ದುಡ್ಡು ಅಂತ ಕೊಟ್ಟಾಗ ಖರೀದಿ ಆಗಿರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಇಂಥ ವಸ್ತುಗಳನ್ನ ನೀವು ಯಾರೇ ನಿಮ್ಮ ಸಂಬಂಧಿಕರ ನಡುವೆ, ನಿಮ್ಮ ಜೀವನದಲ್ಲಿರುವಂಥ ಸದಸ್ಯರ ನಡುವೆ ನೀವು ಇಂಥ ವಸ್ತುಗಳನ್ನ ಈಸ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಯಾವ ವಸ್ತುಗಳನ್ನ ನೀವು ಉಚಿತವಾಗಿ ಪಡ್ಕೊಬೇಡಿ ಅಂತ ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.